ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಅದೊಂದು ಸತ್ಯ ಸಂಗತಿಗಳು ಹೊರಕ್ಕೆ ಬರ್ತಿವೆ. ಅದು ಭಾರತೀಯರ, ಅದರಲ್ಲೂ ಹಿಂದೂಗಳ ಅಸ್ಮಿತೆಯನ್ನ ಕದಡಿಸುವಂತಹ ಕಥಾನಕಗಳು. ಸುಮಾರು ಆರುನೂರು ವರ್ಷಗಳು ಭಾರತವನ್ನ ಕೊಳ್ಳೆ ಹೊಡೆದ ಮುಸಲ್ಮಾನ ದೊರೆಗಳು, ಹಾಗೆ ಸುಮಾರು ನಾನ್ನೂರು ವರ್ಷಗಳು ಭಾರತವನ್ನ ಉರಿದು ಮುಕ್ಕಿದ ಬ್ರಿಟಿಷರು, ಫ್ರೆಂಚರು, ಡಚ್ಚರು ಏನು ಕಡಿಮೆ ತಿಂದು ತೆಗಿದ್ದಾರೆ. ಅವರ ಕಾರ್ಯವೈಖರಿಯನ್ನ ಹೊಗಳುವವರಿಗೆ ನೈತಿಕತೆ ಇದೆಯಾ ಅನ್ನೋದನ್ನ ಒಮ್ಮೆ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಹಿಂದೂಗಳು ನಾವೆಲ್ಲರೂ ಒಂದು ಎಂಬ ಟ್ಯಾಗ್ ಲೈನ್ನಲ್ಲಿ ಅಲ್ಲಲ್ಲಿ ಒಂದಾಗುತ್ತಿರುವುದನ್ನ ನೋಡುತ್ತೇವೆ ಬಿಟ್ರೆ ಅಂದಿನ ಕಾಲಮಾನದಲ್ಲಿ ಹಾಗಲ್ಲ. ಬ್ರಿಟಿಷರ ಬೂಟಿನೇಟು, ಮಹಮ್ಮದೀಯರ ಕಿರುಕುಳ ಇವೆಲ್ಲವನ್ನು ಸಹಿಸಿಕೊಂಡು ಮತ್ತದೇ ಹಿಂದೂ ರಾಷ್ಟ್ರದ ಕನಸು ಕಂಡಿದ್ದ ಹಿಂದೂಗಳು ಅದೆಷ್ಟೋ ಮಂದಿಯೋ. ಇವೆಲ್ಲವೂ ನೆನಪಾಗುವುದು ಬಹುಶಃ ಕುಂಭಮೇಳದ ಸಮಯದಲ್ಲಿ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಜನ ಸೇರುವ ಏಕೈಕ ಧಾರ್ಮಿಕ ಹಬ್ಬವೆಂದರೆ ಅದು ಕುಂಭಮೇಳ ಅನ್ನೋದು ಇಡೀ ಜಗತ್ತಿಗೆ ತಿಳಿದಿರುವ ವಿಚಾರವೇ. ಆದರೆ ಅದೇ ಕುಂಭಮೇಳದಲ್ಲಿ ಮತಾಂತರ ಮಾಡಲು ಯತ್ನ ನಡೆದಿತ್ತು ಅನ್ನೋ ವಿಚಾರವೂ ಕೂಡ ಅಷ್ಟೇ ಗೊಂದಲಕ್ಕೀಡು ಮಾಡ್ತವೆ. ಜೊತೆಗೆ ಆ ವಿಚಾರವನ್ನು ತಿಳಿದುಕೊಳ್ಳುವ ಹಂಬಲವನ್ನಂತೂ ಸೃಷ್ಟಿ ಮಾಡುತ್ತೆ. ಈ ನೈಜ ಸಾಕ್ಷಿಯೊಂದಿಗೆ ಅಂದು ನಡೆದಿದ್ದ ನೀಚ ಕೆಲಸಕ್ಕೆ ನಿಜಕ್ಕೂ ಪ್ರತಿಯೊಬ್ಬ ಭಾರತೀಯನ ಮನವು ನೋಯದೇ ಇರಲಾರದೇನು. ಅಷ್ಟಕ್ಕೂ ಮತಾಂತರದ ನಿಶಾನೆಗೆ ಕೈ ಜೋಡಿಸಿದ್ದ ಆ ಕಾಣದ ಕೈಗಳು ಹೇಗೆಲ್ಲ ಪಿತೂರಿ ಮಾಡಿದುವು, ಮುಂದಕ್ಕೆ ಏನೆಲ್ಲ ಆಯಿತು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾಕುಂಭಮೇಳದಲ್ಲಿ ನಲವತ್ತು ಕೋಟಿ ಜನ ಅಮೃತ ಸ್ನಾನ ಮಾಡಿದ್ದಾರೆ ಎಂದು ಸಮೀಕ್ಷೆ ವರದಿ ಮಾಡಿದೆ. ಅಲ್ಲದೆ ಇಡೀ ಜಗತ್ತಿನಲ್ಲೇ ಇಷ್ಟು ಪ್ರಮಾಣದಲ್ಲಿ ಧಾರ್ಮಿಕ ನಂಬಿಕೆಯಲ್ಲಿ ಭಕ್ತಾದಿಗಳು ಬಂದು ಸೇರಿದ್ದು ಇದೇ ಮೊದಲು. ಇದೇ ಕ್ಷೇತ್ರದಲ್ಲಿ ನಲವತ್ತು ಎಂಬತ್ತು ಆಗಬಹುದು, ಎಂಬತ್ತು ನೂರು ಕೋಟಿಯ ಗಡಿ ದಾಟಬಹುದು. ಇದು ಕುಂಭಮೇಳಕ್ಕಿರುವ ತಾಕತ್ತು. ಹಾಗೆ ನಮ್ಮ ಸನಾತನ ಸಂಸ್ಕೃತಿಯ ಶಕ್ತಿಯೇ ಸರಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗಿದೆ, ಹೇಗಿದೆ ಆಚರಣೆ ಎನ್ನುವ ಮಾಹಿತಿ ಎಲ್ಲವೂ ನಾವು ಕೂತಿದ್ದ ಜಾಗದಲ್ಲೇ ಕ್ಷಣ ಮಾತ್ರದಲ್ಲೇ ನಮ್ಮ ಕೈ ಸೇರುತ್ತೆ. ಆದರೆ ಅದೇ ಮೂವತ್ತು ಅಥವಾ ನಲವತ್ತು ವರ್ಷಗಳ ಹಿಂದೆ ಹೀಗಿರಲಿಲ್ಲ. ಎಲ್ಲಿ ಏನಾಗ್ತಿದೆ ಅನ್ನೋದೇ ಇಡೀ ಭಾರತಕ್ಕೆ ತಲುಪುತ್ತಲೇ ಇರಲಿಲ್ಲ. ಅದೇ ಸುಮಾರು ನೂರು ವರ್ಷಗಳ ಹಿಂದಕ್ಕೆ ಹೋದರಂತೂ ಭಾರತೀಯರು ಇನ್ನೂ ಮೂಲೆ ಗುಂಪಾಗಿದ್ರು. ಆಗ ಬ್ರಿಟಿಷ್ ಸರ್ಕಾರವಿದ್ದಾಗಂತೂ, ಅಂದರೆ ಆಗ ಬ್ರಿಟಿಷರು ಈ ಕುಂಭಮೇಳವನ್ನು ತಡೆಯುವುದಕ್ಕೆ ಹೇಗೆಲ್ಲ ಪ್ರಯತ್ನಿಸಿದ್ರು ಅನ್ನೋದೇ ನಿಜಕ್ಕೂ ಕಿಚ್ಚು ಹೊತ್ತಿಸುತ್ತೆ. ಯೇಸುವನ್ನ ಮಧ್ಯಸ್ಥಿಕೆ ಮಾಡಿ ಪ್ರೀತಿಯನ್ನು ನೆಪವೊಡ್ಡಿ ಬೆನ್ನಿಗೆ ಚೂರಿ ಹಾಕುತ್ತಿದ್ದ ನಾಮರ್ಧ ಸರ್ಕಾರವೆಂದರೆ ಅದು ಬ್ರಿಟಿಷರದ್ದೇ. ಆ ಮತಾಂಧ ಬ್ರಿಟಿಷ್ ಅಧಿಕಾರಿಗಳು ಹಿಂದೂಗಳನ್ನು ಹುಟ್ಟಡಗಿಸಲು ಅದೆಷ್ಟು ಪಿತೂರಿ ಮಾಡುತ್ತಿದ್ದರು, ಅದೆಷ್ಟು ಹಿಂಸಿಸುತ್ತಿದ್ದರು ಎನ್ನುವುದಕ್ಕೆ ಸಾಕ್ಷಿ ಸಮೇತವಾಗಿ ನಮಗೆ ಇತಿಹಾಸದಲ್ಲಿ ವಿವರಣೆ ಸಿಗುತ್ತೆ. ಕುಂಭಮೇಳವನ್ನ ಮೂರು ನಾಲ್ಕು ಶತಮಾನಗಳಿಂದಲೇ ಭಾರತ ಮತ್ತು ಜಗತ್ತಿನ ಸಾವಿರಾರು ಸಂಶೋಧಕರು ಅಧ್ಯಯನ ಮಾಡ್ತಾ ಬಂದಿದ್ದಾರೆ. ಕುಂಭಮೇಳ ಇಂತಹ ಶತಮಾನದಲ್ಲೇ ಶುರುವಾಯಿತು ಅಂತ ನಿಖರವಾಗಿ ಯಾವೊಬ್ಬನೂ ಹೇಳದೇ ಇದ್ರೂ ಕೂಡ ಎಲ್ಲರೂ ಇದೊಂದು ನದಿ ದಡದಲ್ಲಿ ನಡೆಯೋ ಅತಿ ಪ್ರಾಚೀನ ಧಾರ್ಮಿಕ ಸಮಾವೇಶ ಅಂತ ಯಾವ ಅನುಮಾನವೂ ಇಲ್ಲದೆ ದಾಖಲಿಸಿದ್ದಾರೆ. ಹಾಗೆ ಇತಿಹಾಸವನ್ನ ದಾಖಲಿಸಿದವರು ಕೂಡ ಎಷ್ಟೋ ಕುತೂಹಲಕರ ವಿಚಾರಗಳನ್ನು ಕೂಡ ದಾಖಲಿಸಿದ್ದಾರೆ. ತ್ರಿವೇಣಿ ಸಂಗಮದ ತಟದಲ್ಲಿ ಆರಂಭವಾದ ಧಾರ್ಮಿಕ ಆಚರಣೆ ಬರಬರುತ್ತಾ ಧರ್ಮಾಂಧತೆಯ ಧೋರಣೆಯಾಗತೊಡಗಿತ್ತು. ಆಗ ತಾನೇ ಮುನ್ನೆಲೆಗೆ ಬಂದಿದ್ದ ಬೌದ್ಧ ಧರ್ಮದ ಅವಿವೇಕಿ ಕೆಲ ಬಿಕ್ಕುಗಳು ಕುಂಭಮೇಳದ ಆಚರಣೆಯಲ್ಲಿ ಒಳಗೊಳಗೆ ಪಿತೂರಿ ಮಾಡಲಾರಂಭಿಸಿದರು. ಸಾಲದಕ್ಕೆ ಬೇಕಂತಲೇ ವಿನಾಕಾರಣ ಹಿಂದೂ ಬಾಂಧವರ ವಿರುದ್ಧ ಕತ್ತಿ ಮಸೆಯೋಕೆ ಶುರು ಮಾಡಿದ್ರು. ಅಲ್ಲಿ ಬೌದ್ಧ ಬಿಕ್ಕುಗಳು ನಾಗಾ ಸಾಧುಗಳ ಹೊಡೆದಾಟ ನಡೀತಿತ್ತು. ಸಿಖ್ ಗುರುಗಳು ಮತ್ತು ನಾಗಾ ಸಾಧುಗಳ ನಡುವೆ ಬಡಿದಾಟ ನಡೀತಿತ್ತು. ಶೈವ ಸಾಧುಗಳು ಮತ್ತು ವೈಷ್ಣವ ಸಾಧುಗಳ ಮಧ್ಯೆಯೂ ಸಂಘರ್ಷ ನಡೀತಿತ್ತು. ಈ ಸಂಘರ್ಷದಲ್ಲಿ ಹದಿನೆಂಟು ಸಾವಿರ ಮಂದಿ ಸಾವಿಗೀಡಾದ್ರು ಅಂತಲೂ ಹೇಳಲಾಗತ್ತೆ. ಈ ನಡುವೆ ಪ್ರಯಾಗರಾಜ್ನಲ್ಲಿ ಕುಂಭಮೇಳ ನಡೀತಿದ್ದಾಗಲೇ ಮೊಘಲ್ ದೊರೆ ದಾಳಿ ಮಾಡಿದ್ದ. ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ಅಹಮದ್ ಅಲಿ ಬಂಗಾಸ್ನ ಸೈನಿಕರನ್ನ ಐವತ್ತು ಸಾವಿರ ನಾಗಾ ಸಾಧುಗಳು ಹೊಡೆದೋಡಿಸಿದ್ರು ಅಂತಲೂ ಇತಿಹಾಸದಲ್ಲಿ ಉಲ್ಲೇಖವಿದೆ. ಈಗಾಗಲೇ ಆ ಯುದ್ಧದ ವಿವರಣೆಯನ್ನ ನೀಡಿದ್ದೇವೆ. ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಬರುತ್ತೆ, ದಯವಿಟ್ಟು ಆ ವಿಡಿಯೋವನ್ನು ವೀಕ್ಷಿಸಿ. ಹೀಗೆ ಗತಕಾಲದ ಘಟನೆಗಳ ಸತ್ಯಾಂಶವೆಲ್ಲವೂ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿದು ಬಿಟ್ಟಿದೆ. ಅದರಲ್ಲಿ ಮುಖ್ಯವಾಗಿ ಇತಿಹಾಸ ತಜ್ಞ ಹಾಗೂ ಪ್ರೊಫೆಸರ್ ಆದಂತಹ ಸರ್ ಜಾದುನಾಥ್ ಸರ್ಕಾರ್ ರವರು ಬರೆದ ಎ ಹಿಸ್ಟರಿ ಆಫ್ ದಸ್ನಾಮಿ ಸನ್ಯಾಸಿಸ್ ಪುಸ್ತಕದಲ್ಲಿ ಈ ಘಟನಾವಳಿಗಳನ್ನು ಸಂಪೂರ್ಣವಾಗಿ ಸಾಕ್ಷಿ ಸಮೇತವಾಗಿ ನಮೂದಿಸಿದ್ದಾರೆ. ಆ ಬಳಿಕ ಬ್ರಿಟಿಷರ ಕಾಲದಲ್ಲೂ ಈ ಸಂಗಮ ಸ್ಥಳ ಕದನದ ಕಣವಾಗಿ ಮಾರ್ಪಟ್ಟಿತ್ತು. ಅಂದು ದೇವ ದಾನವರ ನಡುವೆ ಸಂಘರ್ಷಗಳಾದರೆ ಆ ನಂತರ ನಾಗಾ ಸಾಧುಗಳು, ಬೌದ್ಧ ಬಿಕ್ಕುಗಳು, ಸಿಖ್ಖರು, ಶೈವರು, ವೈಷ್ಣವರು, ಮೊಘಲರು, ಬ್ರಿಟಿಷರು, ಕ್ರೈಸ್ತರು ಹೀಗೆ ಎಲ್ಲರೂ ಇಲ್ಲಿ ತಮ್ಮ ಧಾರ್ಮಿಕ ಅಸ್ತಿತ್ವಕ್ಕಾಗಿ ಕಾದಾಡಿದ್ರು. ಸಾವಿರಾರು ಜನ ಪ್ರಾಣವನ್ನು ಕಳೆದುಕೊಂಡ್ರು. ಇವೆಲ್ಲದರ ಮಧ್ಯೆ ಕಾಲ್ತುಳಿತಗಳಾದವು. ಸಾವಿರದ ಎಂಟುನೂರ ನಲವತ್ತು, ಸಾವಿರದ ಒಂಬೈನೂರ ಆರು, ಸಾವಿರದ ಒಂಬೈನೂರ ಐವತ್ತ ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತಾರು, ಎರಡು ಸಾವಿರದ ಹದಿಮೂರರವರೆಗೆ ಅಷ್ಟೇಕೆ ಈ ವರ್ಷವೂ ಕಾಲ್ತುಳಿತಕ್ಕೆ ಜನ ಪ್ರಾಣ ತೆತ್ತರು. ಅದರಲ್ಲೂ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ನಡೆದ ಕಾಲ್ತುಳಿತದಲ್ಲಿ ಎಂಟುನೂರು ಜನ ಸಾವಿಗೀಡಾಗಿದ್ರು. ಹೀಗೆ ಕುಂಭಮೇಳ ಅದೊಂದು ಇಡೀ ಭೂಮಿಯ ಅಸ್ತಿತ್ವ, ಮನುಕುಲದ ಗುಟ್ಟು ಅಂದ್ರೂ ತಪ್ಪಾಗೋದಿಲ್ಲ. ಆದರೆ ಪುರಾಣ ಕಥೆಗಳಲ್ಲಿ ಉಲ್ಲೇಖಿಸಲಾದ ಸಮುದ್ರ ಮಂಥನದ ವಿವರಣೆಯನ್ನ ಕೆದಕದೆ ಬರೀ ಇತಿಹಾಸದ ಮಜಲನ್ನ ವೀಕ್ಷಿಸಿದಾಗ ಕುಂಭಮೇಳ ಎಷ್ಟು ಪ್ರಾಚೀನವಾದದ್ದು ಅನ್ನೋದಕ್ಕೆ ಚೀನಿ ಯಾತ್ರಿಕ ಉಹೆನ್ ಸ್ಯಾಂಗ ಭಾರತಕ್ಕೆ ಅನ್ವೇಷಣೆಗೆ ಬಂದಿದ್ದಾಗ ತನ್ನ ಪ್ರವಾಸ ಕಥನದಲ್ಲಿ ಅಂದ್ರೆ ಕ್ರಿಸ್ತಶಕ ಆರುನೂರ ಇಪ್ಪತ್ತೊಂಬತ್ತರಿಂದ ಆರುನೂರ ನಲವತ್ತೈದರ ಸಂದರ್ಭದಲ್ಲಿ ಪ್ರಯಾಗರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಐದು ಲಕ್ಷ ಜನ ಸೇರಿದ್ರು ಅಂತ ಬರೀತಾನೆ. ಆಗ ಶ್ರೀ ಹರ್ಷವರ್ಧನ ಉತ್ತರ ಭಾರತವನ್ನಾಳುತ್ತಿದ್ದ.
ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುತ್ತಿದ್ದ ಇಂತಹ ಮೇಳದಲ್ಲಿ ರಾಜ ಹರ್ಷವರ್ಧನ ತನ್ನೆಲ್ಲ ಮಂತ್ರಿಮಂಡಲ, ಅಧಿಕಾರಿಗಳು, ವಿವಿಧ ಧಾರ್ಮಿಕ ಮುಖಂಡರ ಜೊತೆಗೆ ತಪ್ಪದೆ ಭಾಗಿಯಾಗ್ತಿದ್ದ. ಅಲ್ಲಿ ಎಲ್ಲ ಧರ್ಮಗಳ ಸಂತರು, ತತ್ವಜ್ಞಾನಿಗಳು, ಭಕ್ತರು ಭಾಗಿಯಾಗುವ ನಿಟ್ಟಿನಲ್ಲಿ ಮಾಘಸ್ನಾನಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ರಾಜ ಮಾಡಿದ್ದ. ಅಲ್ಲಿ ಸಂತರು, ಬೌದ್ಧ ಬಿಕ್ಕುಗಳು ಬಡವರಿಗೆ ಹರ್ಷವರ್ಧನ ಹಣ, ವಸ್ತ್ರದಾನ ಮಾಡ್ತಿದ್ದ ಅಂತಲೂ ಉಹೆನ್ ಸ್ಯಾಂಗ ಬರೆದುಕೊಂಡಿದ್ದಾರೆ. ಈ ಹಿಂದೆ ಮೊಘಲರು ಅಫ್ಘನ್ನರಿಂದ ಕುಂಭಮೇಳಕ್ಕೆ ತೊಂದರೆಗಳಾದ್ರೆ ಆ ನಂತರ ಬಂದ ಬ್ರಿಟಿಷರು ಈ ಮೇಳಕ್ಕೆ ಕೊಟ್ಟ ಉಪಟಳ ಅಷ್ಟಿಷ್ಟಲ್ಲ. ಕೆಲವು ವರ್ಷಗಳಿಗೊಮ್ಮೆ ಹೀಗೆ ಭಾರೀ ಸಂಖ್ಯೆಯಲ್ಲಿ ಭಾರತೀಯರೆಲ್ಲರೂ ಸೇರೋ ಈ ಸಂಗಮ ಸ್ಥಳ ಅವರ ಪಾಲಿಗೆ ದೊಡ್ಡದೊಂದು ಬೆದರಿಕೆಯಂತೆ ಕಾಣ್ತು. ಸಾವಿರದ ಏಳುನೂರ ಅರವತ್ತೈದರಲ್ಲಿ ಅಲಹಾಬಾದ್ ಪ್ರಾಂತ್ಯ ಬ್ರಿಟಿಷ್ ಈಸ್ಟ್ ಇಂಡಿಯಾದ ನಿಯಂತ್ರಣಕ್ಕೆ ಬರುತ್ತೆ. ಭಾರೀ ಸಂಖ್ಯೆಯಲ್ಲಿ ಹಿಂದೂಗಳೆಲ್ಲ ಸೇರೋ ಕುಂಭಮೇಳದ ಮೇಲೆ ಬ್ರಿಟಿಷರ ಕಣ್ಣು ಬೀಳುತ್ತೆ. ಅವರು ಈ ಮೇಳದ ಮೇಲೆ ಪಿಲಿಗ್ರಿಮ್ ಟ್ಯಾಕ್ಸ್ ಹಾಕ್ತಾರೆ. ಸಾವಿರದ ಎಂಟುನೂರ ಆರರಲ್ಲಿ ಕುಂಭಮೇಳಕ್ಕೆ ಬಂದು ಸ್ನಾನ ಮಾಡೋ ಪ್ರತಿ ಯಾತ್ರಿಕನಿಗೂ ತಲಾ ಒಂದು ರೂಪಾಯಿ ಯಾತ್ರಿ ತೆರಿಗೆ ವಿಧಿಸಲಾಗಿತ್ತು. ಆ ಕಾಲದ ಒಂದು ರೂಪಾಯಿ ಅಂದ್ರೆ ಒಂದು ಮನೆಯ ತಿಂಗಳ ಖರ್ಚು. ಆಗ ಕುಂಭಮೇಳಕ್ಕೆ ಬರುತ್ತಿದ್ದ ಯಾತ್ರಿಕರು ಬ್ರಿಟಿಷರೇ ಕೊಡೋ ಲೆಕ್ಕದ ಪ್ರಕಾರ ಇಪ್ಪತ್ತೈದು ಲಕ್ಷ. ಹಾಗಾದ್ರೆ ಪಿಲಿಗ್ರಿಮ್ಸ್ ಟ್ಯಾಕ್ಸ್ ಹೆಸರಿನಲ್ಲಿ ಬ್ರಿಟಿಷರ ಬೊಕ್ಕಸ ಸೇರುತ್ತಿತ್ತು ಅಪಾರ ಹಣ. ಬ್ರಿಟಿಷರು ಕುಂಭಮೇಳದ ನಿರ್ವಹಣೆಗಾಗಿ ಓರ್ವ ಮುಸ್ಲಿಂ ಅಧಿಕಾರಿಯನ್ನ ನೇಮಿಸಿದ್ದರಂತೆ. ಆ ಮುಸಲ್ಮಾನ ಅಧಿಕಾರಿ ತ್ರಿವೇಣಿ ಸಂಗಮದಲ್ಲಿ ಬ್ರಿಟಿಷರ ಮೋಜು ಮಸ್ತಿಗೆ ವಿಶೇಷ ಬೋಟ್ ವ್ಯವಸ್ಥೆಯನ್ನ ಮಾಡಿ ಅದರಲ್ಲಿ ಕ್ಯಾಬ್ರೆ ಕುಣಿತ, ಧೂಮಪಾನ, ಮದ್ಯಪಾನ ಮತ್ತು ಮಾದಕ ದ್ರವ್ಯಗಳು ಅಲ್ಲದೆ ಗೋಮಾಂಸ ಖಾದ್ಯದ ವ್ಯವಸ್ಥೆ ಮಾಡಲಾಗುತ್ತಿತ್ತಂತೆ. ವೇಲ್ಸ್ನ ಯಾತ್ರಿಕ ಫ್ಯಾನ್ಸಿ ಪಾರ್ಕ್ ಸಾವಿರದ ಎಂಟುನೂರ ಆರರಲ್ಲಿ ಕುಂಭಮೇಳದ ಭಕ್ತರ ಮೇಲೆ ದುಬಾರಿ ತೆರಿಗೆ ವಿಧಿಸಲಾಗ್ತಿತ್ತು ಅಂತ ಬರೀತಾನೆ. ಕೆಲವೊಮ್ಮೆ ಪ್ರತಿ ಯಾತ್ರಿಕನಿಗೆ ತಲಾ ಮೂರು ರೂಪಾಯಿವರೆಗೂ ತೆರಿಗೆ ವಿಧಿಸಲಾಗ್ತಿತ್ತು ಅಂತಲೂ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ವಾಲ್ಟನ್ ಹ್ಯಾಮಿಲ್ಟನ್ ಬರೀತಾನೆ. ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಅವಧ್ನ ನವಾಬ ಈ ಪಿಲಿಗ್ರಿಮ್ ಟ್ಯಾಕ್ಸ್ ಅನ್ನ ಗಣನೀಯವಾಗಿ ಕಡಿತ ಮಾಡಿದ ಎಂದು ಪ್ರೊಫೆಸರ್ ಕಾಮಾ ಎಂಬುವವರು ಉಲ್ಲೇಖಿಸಿದ್ದಾರೆ. ಹತ್ತೊಂಬತ್ತನೆಯ ಶತಮಾನದ ಮಧ್ಯಭಾಗದಲ್ಲಿ ರಸ್ತೆ ಮತ್ತು ರೈಲ್ವೆ ಸಂಪರ್ಕಗಳು ಸುಧಾರಣೆಯ ಕಾರಣ ಕುಂಭಮೇಳದ ಯಾತ್ರಿಕರ ಸಂಖ್ಯೆ ಮತ್ತಷ್ಟು ಹೆಚ್ಚೋದಕ್ಕೆ ಕಾರಣವಾಯಿತು. ಸಾವಿರದ ಏಳ್ನೂರ ತೊಂಬತ್ತ ಆರರಲ್ಲಿ ನಡೆದ ಕುಂಭಮೇಳದಲ್ಲಿ ಇಪ್ಪತ್ತು ಲಕ್ಷ ಜನ ಭಾಗವಹಿಸಿದ್ರೆ ಸಾವಿರದ ಎಂಟುನೂರ ಎಂಟರಲ್ಲಿ ನಡೆದ ಕುಂಭಮೇಳದಲ್ಲಿ ಇಪ್ಪತ್ತೈದು ಲಕ್ಷ ಜನ ಭಾಗವಹಿಸಿದ್ರು. ಆದರೆ ಸಾವಿರದ ಎಂಟುನೂರ ತೊಂಬತ್ತೆರಡು ಮತ್ತು ಸಾವಿರದ ಒಂಬೈನೂರ ಎಂಟರಲ್ಲಿ ಭಾರೀ ಕ್ಷಾಮ, ಕಾಲರ ಮತ್ತು ಪ್ಲೇಗ್ ಮಹಾಮಾರಿ ಅಪ್ಪಳಿಸಿದ್ರಿಂದ ಕೇವಲ ಮೂರು ನಾಲ್ಕು ಲಕ್ಷ ಜನರಷ್ಟೇ ಭಾಗವಹಿಸಿದ್ರು ಅಂತ ಸಾವಿರದ ಒಂಬೈನೂರ ಒಂಬತ್ತರ ಹರಿದ್ವಾರ್ನ ಇಂಪೀರಿಯಲ್ ಗೆಜೆಟಿಯರ್ ದಾಖಲಿಸುತ್ತೆ. ಕುಂಭಮೇಳದ ಮೇಲೆ ಪಿಲಿಗ್ರಿಮ್ ಟ್ಯಾಕ್ಸ್ ಹಾಕೋದನ್ನ ಸ್ಥಳೀಯರು ತೀವ್ರವಾಗಿ ವಿರೋಧಿಸಿದರು. ಇದರ ನಡುವೆ ಕುಂಭಮೇಳದಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಮುಕ್ತ ಅವಕಾಶವನ್ನು ನೀಡಲಾಯಿತು. ಬ್ರಿಟಿಷ್ ಸರ್ಕಾರವಿದ್ದಾಗ ಪ್ರತಿ ಕುಂಭಮೇಳಕ್ಕೂ ಕ್ರೈಸ್ತ ಮಿಷನರಿಗಳಿಗೆ ಮುಕ್ತ ಪ್ರವೇಶವಿತ್ತು. ಕೊಲೋನಿಯಲ್ ಗೌರ್ಮೆಂಟೇ ಕ್ರೈಸ್ತ ಮಿಷನರಿಗಳನ್ನು ಬೆಂಬಲಿಸಿತ್ತು.
ಕುಂಭಮೇಳದ ಸ್ಥಳದಲ್ಲೇ ಕ್ರೈಸ್ತ ಮಿಷನರಿಗಳಿಗೆ ಕ್ಯಾಂಪ್ ಮಾಡಿಕೊಡಲಾಗಿತ್ತು. ಬ್ರಿಟಿಷ್ ಅಧಿಕಾರಿಗಳೇ ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಿದ್ರು. ಆಸ್ಟ್ರೇಲಿಯನ್ ಸಂಶೋಧಕಿ ಪ್ರೊಫೆಸರ್ ಕಾಮಾ ಮ್ಯಾಕ್ಲಿನ್ ಬರೆದ ಸಂಶೋಧನಾ ಕೃತಿಯಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಈ ಕ್ರೈಸ್ತ ಮಿಷನರಿಗಳು ಎಲ್ಲ ಹಿಂದೂಗಳಿಗೂ ಭಾರತೀಯ ಭಾಷೆಗಳಲ್ಲೇ ಬರೆದ ಕ್ರೈಸ್ತ ಸಾಹಿತ್ಯವನ್ನ ವ್ಯಾಪಕವಾಗಿ ಹಂಚುತ್ತಿದ್ರು. ಆ ಪುಸ್ತಕಗಳಲ್ಲಿ ರಾಮ ಲಕ್ಷ್ಮಣರನ್ನ ಕೆಟ್ಟದಾಗಿ ಬರೆಯಲಾಗಿತ್ತು. ಅಲ್ಲದೆ ಕುಂಭಮೇಳವನ್ನ ಇದೊಂದು ಮೂಢನಂಬಿಕೆ, ಅನಿಷ್ಟ ಪದ್ಧತಿ, ಈ ಕುಂಭಮೇಳಕ್ಕೆ ಹಿಂದೂ ಗ್ರಂಥಗಳಲ್ಲೂ ಸಮ್ಮತವಿಲ್ಲ ಎಂದೆಲ್ಲ ಬರೆಯಲಾಗಿತ್ತಂತೆ. ಇನ್ನೂರು ಇನ್ನೂರೈವತ್ತು ವರ್ಷ ಹಿಂದೆಯೇ ಈ ಕುಂಭಮೇಳ ಇಡೀ ಜಗತ್ತಿನಲ್ಲೇ ವ್ಯಾಪಕವಾಗಿ ಪ್ರಚಾರಕ್ಕೆ ಬಂದಿತ್ತು. ಅದಕ್ಕೆ ಸಾಕ್ಷಿ ಎಂಬಂತೆ ವಿಶ್ವದ ಬೇರೆ ಬೇರೆ ಕಡೆಯಿಂದ ಕ್ರೈಸ್ತ ಮತ ಪ್ರಚಾರಕರ ಗುಂಪುಗಳು ತಪ್ಪದೆ ಈ ಕುಂಭಮೇಳಕ್ಕೆ ಬರುತ್ತಿದ್ವು. ಅಮೆರಿಕದ ಪ್ರಿಸ್ಟೇರಿಯನ್ ಮಿಷನರಿ, ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಮಿಷನರಿಗಳು ಪ್ರಯಾಗ್ರಾಜ್ನಲ್ಲಿ ಕ್ಯಾಂಪ್ ಹೂಡುತ್ತಿದ್ವು. ತುಂಬಾ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಸಾವಿರದ ಎಂಟುನೂರ ನಲವತ್ತರಲ್ಲಿ ಅಲಹಾಬಾದ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಮಿಷನರಿಗಳು ಹತ್ತು ದಿನಗಳ ಕಾಲ ಕುಂಭಮೇಳದಲ್ಲೇ ಇದ್ರು. ಜೊತೆಗೆ ಕ್ರೈಸ್ತ ಮತದ ಪ್ರಚಾರವನ್ನ ಮಾಡಿದ್ರು. ಈ ವಿಚಾರವನ್ನ ಕುಂಭಮೇಳದ ಬಗ್ಗೆ ವರದಿ ನೀಡಲು ಬ್ರಿಟಿಷ್ ಸರ್ಕಾರ ನೇಮಿಸಿದ ಸೇನಾಧಿಕಾರಿ ಮೇಜರ್ ಥಾಮಸ್ ಹಾರ್ಡ್ವಿಕ್ ತನ್ನ ವರದಿಯಲ್ಲಿ ಬರೀತಾರೆ. ಆದರೆ ಇಷ್ಟೆಲ್ಲ ವ್ಯಾಪಕವಾಗಿ ಮತಾಂತರಕ್ಕೆ ಪ್ರಯತ್ನಿಸಿದ್ರೂ ಕೂಡ ಕ್ರೈಸ್ತ ಮಿಷನರಿಗಳ ಪ್ರಯತ್ನಗಳೆಲ್ಲವೂ ವಿಫಲವಾಗಿತ್ತು. ಬದಲಿಗೆ ಇದು ಹಿಂದೂಗಳಲ್ಲಿ ಜಾಗೃತಿ ಮೂಡುವಂತಾಯಿತು. ಈ ಬೆಳವಣಿಗೆಯ ಬಳಿಕ ಹಿಂದೂ ಧರ್ಮದ ಪರ ಪುಸ್ತಕಗಳು ಭಾರಿ ಸಂಖ್ಯೆಯಲ್ಲಿ ಪ್ರಕಟವಾಗುವಂತಾಯಿತು ಅಂತಲೂ ಪ್ರೊಫೆಸರ್ ಕಾಮಾ ದಾಖಲಿಸ್ತಾರೆ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮೊದಲ ಸ್ವತಂತ್ರ ಸಂಗ್ರಾಮ ನಡೆದ ಹೊತ್ತಲ್ಲಿ ಕುಂಭಮೇಳದಲ್ಲಿದ್ದ ಪುರೋಹಿತರು ಈ ಕ್ರೈಸ್ತ ಮಿಷನರಿಗಳ ಪ್ರಿಂಟಿಂಗ್ ಪ್ರೆಸ್ ಮೇಲೆ ಮತ್ತು ಅಲಹಾಬಾದ್ನ ಚರ್ಚ್ನ ಮೇಲೆ ದಾಳಿ ಮಾಡಿದ್ರು ಅಂತಲೂ ಪ್ರೊಫೆಸರ್ ಕಾಮಾ ಮ್ಯಾಕ್ಲಿನ್ ಬರೆದಿದ್ದಾರೆ. ಬ್ರಿಟಿಷರು ಕುಂಭಮೇಳವನ್ನು ತಡೆಯಲು ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಿಸಿದರು. ಅದರ ಪಾವಿತ್ರ್ಯತೆಯನ್ನು ಹಾಳು ಮಾಡಲು, ಹಿಂದೂಗಳ ನಂಬಿಕೆಯನ್ನು ಘಾಸಿಗೊಳಿಸಲು ಸಾಕಷ್ಟು ಪ್ರಯತ್ನಿಸಿದರು. ಇದರ ಜೊತೆ ಹಿಂದೂಗಳು ಮತ್ತು ಮುಸಲ್ಮಾನರ ನಡುವೆ ಕಂದಕವನ್ನು ಸೃಷ್ಟಿಸಿದರು. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ನಡೆದ ಕುಂಭಮೇಳಕ್ಕೆ ಅದನ್ನು ನಿರ್ವಹಿಸಲು ಬ್ರಿಟಿಷರ ಮ್ಯಾನೇಜರ್ನನ್ನಾಗಿ ಓರ್ವ ಮುಸ್ಲಿಂ ಅಧಿಕಾರಿಯನ್ನ ನೇಮಿಸಿದರು. ಹುಸೇನ್ ಹೆಸರಿನ ಆ ಅಧಿಕಾರಿ ಯುರೋಪಿಯನ್ ಮಹಿಳೆಯರು ಪುರುಷರ ಮನೋರಂಜನೆಗಾಗಿ ತ್ರಿವೇಣಿ ಸಂಗಮದಲ್ಲಿ ವಿಶೇಷ ತೇಲುವ ಬೋಟ್ ವ್ಯವಸ್ಥೆ ಮಾಡ್ದ. ಆ ಬೋಟ್ನಲ್ಲಿ ಬಿಳಿಯರ ಮನೋರಂಜನೆಗಾಗಿ ಡ್ಯಾನ್ಸಿಂಗ್ ಗರ್ಲ್ಗಳಿಂದ ನೃತ್ಯ, ಭರಪೂರ ಮದ್ಯ, ಗೋಮಾಂಸದ ಭಕ್ಷ್ಯಗಳ ವ್ಯವಸ್ಥೆ ಮಾಡಿದ. ದೇಶದ ವಿವಿಧ ಮೂಲೆಗಳಿಂದ ಬಂದು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡ್ತಿದ್ದ ಹಿಂದೂಗಳ ಭಕ್ತಿಯನ್ನ ಬ್ರಿಟಿಷರು ಬೋಟ್ನಲ್ಲಿ ಕುಳಿತು ಮದ್ಯ ಕುಡಿತಾ ಗೋಮಾಂಸವನ್ನ ತಿನ್ನುತ್ತಾ ತಮಾಷೆ ಮಾಡ್ತಿದ್ರು ಅಂತ ಪ್ರೊಫೆಸರ್ ಕಾಮಾ ಮ್ಯಾಕ್ಲಿನ್ ಉಲ್ಲೇಖಿಸ್ತಾರೆ. ತ್ರಿವೇಣಿ ಸಂಗಮದಲ್ಲಿ ನಮ್ಮ ಹಿಂದೂಗಳಿಗೆ ಪುಣ್ಯ ಸ್ನಾನ, ಬ್ರಿಟಿಷರಿಗೆ ಗುಂಡು ತುಂಡು ಮಾನಿನಿಯರ ಜೊತೆ ತೀರ್ಥಸ್ನಾನ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಪ್ರಯಾಗ್ರಾಜ್ನಲ್ಲಿ ಈಗ ನಡೆಯುವಂತಹ ಮಹಾಕುಂಭದ ಹೊತ್ತು ಲಕ್ಷಾಂತರ ಜನ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದರು. ಆಗ ಎರಡನೇ ಮಹಾಯುದ್ಧ ನಡೀತಿದ್ದ ಸಮಯ.
ಬ್ರಿಟಿಷರ ವೈರಿ ದೇಶವಾಗಿದ್ದ ಜಪಾನ್ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಡೀತಿದ್ದ ಕುಂಭಮೇಳದ ಮೇಲೆ ಬಾಂಬ್ ಹಾಕುತ್ತೆ ಎಂಬ ರೂಮರ್ ವ್ಯಾಪಕವಾಗಿ ಹಬ್ಬಿತ್ತು. ಹಾಗಾಗಿಯೇ ಸಾವಿರದ ಒಂಬೈನೂರ ನಲವತ್ತೆರಡರ ಜನವರಿ ನಾಲ್ಕರಿಂದ ಫೆಬ್ರವರಿ ನಾಲ್ಕರವರೆಗೆ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿದ್ದ ಕುಂಭಮೇಳಕ್ಕೆ ತೆರಳಲು ಅಂದಿನ ಬ್ರಿಟಿಷ್ ಸರ್ಕಾರ ಟಿಕೆಟ್ ನೀಡಲು ನಿರಾಕರಿಸಿತು. ಬ್ರಿಟಿಷರು ಆರಂಭದಲ್ಲೇ ಕುಂಭಮೇಳ ತಮ್ಮ ಸಾಮ್ರಾಜ್ಯಕ್ಕೆ ಧಕ್ಕೆ ಎಂದು ನಿಲ್ಲಿಸುವುದಕ್ಕೆ ಪ್ರಯತ್ನಿಸ್ತಾರೆ. ಆದರೆ ಆ ಬಳಿಕ ಅಲ್ಲಿ ಬರುವ ಆದಾಯದ ಆಸೆಗೆ ಟ್ಯಾಕ್ಸ್ ಹಾಕ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ಕುಂಭಮೇಳದ ಪವಿತ್ರತೆಯನ್ನ ಹಾಳುಗೆಡವಲು ನೋಡ್ತಾರೆ. ಆದರೆ ಎಲ್ಲರೂ ಸೋತರು. ಯಾರು ಎಷ್ಟೇ ತಮಾಷೆ ಅವಮಾನ ಮಾಡಿದ್ರೂ ಕೂಡ ಹಿಂದೂಗಳು ಮಾತ್ರ ತಮ್ಮ ನಂಬಿಕೆಯನ್ನ ಬಿಡಲೇ ಇಲ್ಲ. ಅಂದು ಕೆಲವು ಲಕ್ಷ ಜನ ಯಾತ್ರಿಕರಿದ್ದದ್ದು ಇಂದು ಆ ಸಂಖ್ಯೆ ಐವತ್ತು ಕೋಟಿಗೆ ಏರಿಕೆಯಾಗಿದೆ. ಈಗಲೂ ಕುಂಭಮೇಳ ಜಗತ್ತಿನ ಅತಿದೊಡ್ಡ ಧಾರ್ಮಿಕ ಸಮಾಗಮ ಕ್ಷೇತ್ರ ಅಂತಲೇ ಹೆಸರುವಾಸಿಯಾಗಿದೆ. ಹೀಗೆ ಈ ನಂಬಿಕೆಯನ್ನ ಯಾವ ಯಾವ ಕಾಲಕ್ಕೂ ಯಾರಿಂದಲೂ ಒಡೆಯೋದಕ್ಕೆ ಸಾಧ್ಯವಿಲ್ಲ ಎಂದು ಈ ನೆಲದ ಇತಿಹಾಸ ಸಾರಿ ಹೇಳುತ್ತೆ. ಇದು ಈ ಪುಣ್ಯಭೂಮಿಯ ತಾಕತ್ತು ಹಾಗೂ ಈ ಸಂಸ್ಕೃತಿಯ ಶಕ್ತಿ. ದೈವ ಸಂಕಲ್ಪವನ್ನು ತಡೆಯೋ ಪರಾಕ್ರಮ ಯಾರಿಗಿದೆ ಅಲ್ವಾ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.